ಸುಮ್ಮನೆ ನಿಂತ್ಕೊಳ್ಳಿ, ಒಂದು ಚೆನ್ನಾಗಿ ಫ್ರೆಶ್ ಆಗಿದೆ. ಮೊಬೈಲ್ ಕೊಟ್ಟಂಗೆ ಫೋಟೋ ಕೊಡ್ತೀನಿ ಅಂತ. ಹಂಗೆ ರೀ.
ಕಾರ್ಯಕ್ರಮದ ಹೇಳಿ ಅಷ್ಟೇ, ಊಟಕ್ಕೆ ಬಂದಿದ್ದೀವಿ.
ಫಸ್ಟ್ ಒಂಚೂರು ವೀಡಿಯೋ ಮಾಡ್ಕೊತೀನಿ, ನೀವು ಕೂತ್ಕೊಳ್ಳಿ ಹಂಗೆ.
ಮಾಡ್ಕೊಳ್ಳಿ. ಹರೀಶು ಸೋಂಕರ್ ಇದು ಹ್ಮ್ ಸೊ ಇಲ್ಲಿ ತಂದಿರತಕ್ಕಂಥ ಈ ದೇವರ ಉತ್ಸವ ಏನಪ್ಪ ಅಂತಂದ್ರೆ, ಭಾರತದ ಇತಿಹಾಸದಲ್ಲೇ ಪ್ರಸ್ ಪುಣ್ಯ ಪ್ರಸಿದ್ಧವಾದಂಥ ಕರ್ನಾಟಕದ ಶ್ರೀ ಕ್ಷೇತ್ರ ಕುರುಬನಕಟ್ಟೆ ಚೆನ್ನಯ್ಯ ಲಿಂಗಯ್ಯನವರ ಶ್ರೀ ಎರಡು ಕಂಡಾಯಗಳು. ಇದು ಶ್ರೀ ಮಂಟೇಸ್ವಾಮಿ ಶಿಷ್ಯಂದರು ಆ ಪವಾಡದಲ್ಲಿ ಬರ್ತಕ್ಕಂಥ ಆ ಪವಾಡದಲ್ಲಿ ಬರ್ತಕ್ಕಂಥ ಇದೊಂದು ಕ್ಷೇತ್ರ. ಈ ಕಂಡಾಯಗಳನ್ನ ಇಡೀ ದೇಶಾದ್ಯಂತ ಜೊತೆಗೆ ರಾಜ್ಯಾದ್ಯಂತ ಮೆರವಣಿಗೆ ಮಾಡ್ತಾರೆ. ಇದು ದಲಿತ ಚಳವಳಿಯ ಒಂದು ನಾಯಕರಲ್ಲಿ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ನಮ್ಮ ಮನೆಗೆ ಇವತ್ತು ಟಿ ನರಸೀಪುರದಲ್ಲಿ ಇರ್ತಕ್ಕಂಥ ಶ್ರೀ ನಮ್ಮ ಮನೆಯಲ್ಲಿ, ಸೊ ನನ್ನ ಹೆಸರು ನಾಗರಾಜು ಅಂತ, ಶ್ರೀ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂ ಅನೂರ್ನ ತಾಲೂಕು ಚನ್ನಲಗಳಿ ಗ್ರಾಮದಿಂದ ಬಂದು ಟಿ ನರಸೀಪುರದಲ್ಲಿ ನೆಲೆಸಿ ಇವತ್ತು ನಮ್ಮ ಸ್ವಗೃಹಕ್ಕೆ ಒಂದು ಈ ಕಂಡಾಯ ಅಂದರೆ ಈ ದರ್ಗೆ ದೊಡ್ಡವರ ಸಂಸ್ಥಾನ ಮಠದ ಶಿಷ್ಯಂದಿರಾದಂತಹ ಚೆನ್ನಯ್ಯ ಲಿಂಗರವರ ಈ ಒಂದು ಕಂಡಾಯಗಳನ್ನು ಮನೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಆ ದೇವರು ಹೀಗೆ ಆಶೀರ್ವಾದ ಕೊಟ್ಟು ಈಗ ನಮ್ಮನ್ನೆಲ್ಲರೂ ಇಡೀ ಕುಟುಂಬವನ್ನ ಹಾಗೂ ಇಡೀ ಸಮುದಾಯವನ್ನ ಈ ಒಂದು ಸಮುದಾಯಕ್ಕೆ ಒಂದು ಕೊಡುಗೆಯಾಗಿ ನೀಡಲಿ, ನಮಗೆ ಇನ್ನೂ ಭಾಗ್ಯವನ್ನು ಕೊಡಲಿ ಅಂತ ಇವತ್ತು ನಮ್ಮ ಮನೆಗೆ ಮೆರವಣಿಗೆ ತಗೋತಿದ್ದೀವಿ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ನಮ್ಮ ನೆಂಟರಿಷ್ಟರು, ಅಕ್ಕ ತಂಗಿರು, ಅಕ್ಕೆ ನಾದಿದಿರು, ಅಣ್ಣ ತಮ್ಮಂದಿರು, ಮನೆಯವರು, ಸೊ ನಮ್ಮ ಊರಿನ ಯಜಮಾನರು, ನಮ್ಮ ಸ್ನೇಹಿತರು ಹಾಗೂ ನಮ್ಮ ಶಿಕ್ಷಕ ವೃಂದದವರು ಎಲ್ಲರಿಗೂ ಈ ಒಂದು ದೇವರ ಕಂಡಾಯದ ಪರವಾಗಿ ತುಂಬ ಹೃದಯದ ಅಭಿನಂದನೆ.